ಏನಮ್ಮ ಮಾಡ್ದಿರೋದು ನೀನು? ಎಲ್ಲ ತೋರ್ಸು. ಇಲ್ಲ. ಯಾಕೆ ತೋಳ್ಸಿನಿ? ಅಪ್ಪ, ಸಾಕು ಬಾಮ್ಮ. ಏನದ್ ನೀನ್ ಮಾಡ್ತಾ ಇರೋದು?
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ನನ್ನ ಮಗಳು ರಂಗೋಲಿ ಬಿಟ್ಲು ಫೈನಲಿ. ಆಮೇಲೆ ನಾನು ಸ್ವಲ್ಪ ತರಕಾರಿ ಇವತ್ತಿಗೆ ಖಾಲಿ ಮಾಡೋಣ ಅಂತ ಹೇಳಿ ತರಕಾರಿ ಪಲಾವ್ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ಏನಿಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ರುಬ್ಬಿ ಮಾಡೋದಷ್ಟೇ ನಾನು. ಸೇಮ್ ಹೋಟೆಲಲ್ಲಿ ಹೆಂಗೆ ಮಾಡ್ತೀರೋ ಹಾಗೆ ಬಂದಿತ್ತು ಟೇಸ್ಟು, ಮತ್ತು ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ಒಂದು ಸರಿಯಾಗಿ ಹಾಕ್ಬಿಟ್ರೆ ಎಲ್ಲ ಚೆನ್ನಾಗಿ ಬರುತ್ತೆ. ನಾನು ನನ್ನ ಮಗಳು ಸ್ವಲ್ಪ ಆಚೆ ಹೋಗೋದಿತ್ತು, ಅವಳಿಗೆ ಏನಾದ್ರು ಕೊಡ್ಸೋಣ ಅನ್ಕೊಂಡೆ, ಹಾಗೆ ಆಚೆ ಹೋದ್ವಿ.
ಏನ್ ಬೇಕು ನಿಂಗೆ? ತಗೋ, ಬರೀ ಫ್ರೂಟ್ಸ್ ಅಷ್ಟೇ. ಹಾಕು ಇನ್ನ. ಎಷ್ಟು ಹಾಕೊಂಡಿದ್ಯಾ? ಮೂರು, ನಾಲ್ಕು. ಹಾಕು ಬೇಗ ಬೇಗ, ಹಾಕು ಬೇಗ. ಇನ್ನ ಹಾಕು. ಆಯ್ತಾ? ಓನಮ್ಮ. ಯಾವ ಚೆನ್ನಾಗೈತೆ? ಹಾ, ಸ್ವೀಟ್ ಇರ್ಬೇಕಲ್ಲ. ಬಾಯ್ ಚಿನ್ನಿ, ತಗೋ, ವಾಟರ್ ಮಿಲನ್ ತಗೋ. ತಿಂತಾ ಇದ್ಯಾ? ಚಿನ್ನಿ, ಚಿನ್ನಿ.
ನೋಡು ಹೆಂಗ್ ಬಿಟ್ಟು ಹೋಗಿದೀವಿ ನಾವು.
ಇದು ರಸಂ ರೆಸಿಪಿನ ನಾನು ನೆಕ್ಸ್ಟ್ ಶಾರ್ಟ್ಸಲ್ಲಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಇದು ತುಂಬ ಚೆನ್ನಾಗಾಗುತ್ತೆ.
ನೋಡ್ ಚಿನ್ನಿ, ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ ನಡಿ. ಬರ್ತೀಯಾ? ಹಾಂ, ಇನ್ನು ಪಚಂತ್ಯಾ ಬರ್ತೀಯಾ? ಹ್ಞೂ ಸರಿ ನಡಿ ಹೋಗೋಣ. ನೋಡೋಣ ಎಲ್ಲಿಗೆ ಬಂದಿರೋದು? Dance class. ಇದೇನ್ ಮಾಡ್ತೀಯ ನೋಡ್ತೀನಿ ಬಾ ಇವತ್ತು. ನೋಡೋಣ, ನಿಂಗೆ ಇಷ್ಟ ಆದ್ರೆ ಸೇರಿಸ್ತೀನಿ, ಆಯ್ತಾ?
ಮಾಡ್ತಾವ್ ನಮ್ಮವನು.
ನೀನ್ ಮಾಡಿದ್ರೆ ನಾನು ಸೇರಿಸ್ತೀನಿ, ಸರ್ ಸೇರ್ಸ್ಕೊಂತಾರೆ.
ಅಡ್ಜಸ್ಟ್ ಆದ್ರೆ ನೋಡೋಣ ಅಂತ.
ಎಲ್ಲೂ ಆಚೆ ಬಿಟ್ಟಿಲ್ಲ, ಇದೆ ಫಸ್ಟ್ ಟೈಮ್.
ಮಾಮೂಲಿ ನಿಮ್ ಸಾಂಗ್ ಡ್ಯಾನ್ಸ್ ಮಾಡಿ.
ಚಿನ್ನಿ ನೋಡಲ್ಲ, ಇಲ್ಲಿ ಸರ್ ಹತ್ರ ಮಾತಾಡಿ. ಇಲ್ಲಿ ನಿನ್ ಹೆಸರು ಹೇಳು.
ಇಲ್ಲೇ ಮನೆ ಹತ್ರ ಒಂದು ಡ್ಯಾನ್ಸ್ ಕ್ಲಾಸ್ ಇತ್ತು, ಕಲ್ಕಿ ಡ್ಯಾನ್ಸ್ ಸ್ಟುಡಿಯೋ ಅಂತ.
ಚಿನ್ನಿ
ನಮ್ಮನೆ ಅಕ್ಕಪಕ್ಕ ಎಲ್ಲ ಹೋಗ್ತಾ ಇದ್ರು. ಸೊ ಹಂಗಾಗಿ ಇವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸೋಣ ಅಂತ ಕರ್ಕೊಂಡು ಹೋದೆ. ಅವ್ರಂದ್ರು ಒಂದ್ ವಾರ ಸುಮ್ಮನೆ ಬರ್ಲಿ ಅವಳು, ನಮ್ಗೆಲ್ಲ ಫ್ರೆಂಡ್ ಆಗಿ ಸ್ವಲ್ಪ ಹೆಂಗ್ ಮಾಡ್ತಾಳೆ ಅಂತ ನೋಡೋಣ. ಯಾಕಂದ್ರೆ ಇವಳೇ ತುಂಬಾ ಚಿಕ್ಕವಳು, 2.8 ತಿಂಗಳಿದೆ ಅಲ್ವಾ. ಸೊ ಹೆಂಗ್ ಮಾಡ್ತಾರೆ ಅಂತ ನೋಡ್ತೀನಿ, ಅದಾದ್ಮೇಲೆ ಬೇಕಾದ್ರೆ ನಾನು ಜಾಯಿನ್ ಮಾಡಿಸ್ಕೊಂತೀನಿ ಅಂತ ಅಂದ್ರು. ಸೊ ನೋಡಿ ಹೆಂಗ್ ಮಾಡ್ತಿದ್ದಲ್ಲ ಆಲ್ರೆಡಿ ಅವಳು, ಅಬ್ಸರ್ವೇಷನ್ ಚೆನ್ನಾಗಿದೆ ಇವಳ್ದು ಅಂತ ಅಂದ್ರು. ನಾನ್ ಸ್ವಲ್ಪ ಮಕ್ಳಿಗೆ ಎಜುಕೇಶನ್ ಅಂದ್ರೆ ಓದು ಓದು ಅನ್ನೋದು ಬಿಟ್ಟು ಅವ್ರಿಗೇನ್ ಇಂಟ್ರೆಸ್ಟ್ ಇದೆ ಅದನ್ನ ನಾನು ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೆ ಅಲ್ವಾ. ಸೊ ಹಂಗಾಗಿ ಇವಳಿಗೆ ತುಂಬಾ ಇಂಟ್ರೆಸ್ಟ್ ಇದೆ ಡ್ಯಾನ್ಸ್ ಅಲ್ಲಿ. ಇದನ್ನು ಸ್ವಲ್ಪ ಯಾಕೆ ಅವಳಿಗೆ ಇದ್ ಮಾಡ್ಬಾರ್ದು ಅಂತ ಅನ್ಬಿಟ್ಟು ಹಾಕೋದಕ್ಕೆ ಕರ್ಕೊಂಡು ಹೋದೆ. ಒಂದ್ ವಾರ ಕಳ್ಸಿ ನೋಡೋಣ ಅವಳು ಹೆಂಗೆ ಅಡ್ಜಸ್ಟ್ ಆಗ್ತಾಳೆ ಅದ್ರ ಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲೋಡಿ ಇಲ್ಲಿ ಚಿನ್ನಿ, ಬರ್ತೀಯಾ? ಹಾ ಸರಿ, ಹೇಳ್ ಬಾ ಇಲ್ಲಿ ಸರ್ಗೆ, ಹೇಳ್ ಬಾ ಇಲ್ಲಿ, ಹೇಳ್ ಬಾ ಸರ್ಗೆ. Thanks ಕೊಡು ಬಾ, ಬಾ thanks ಕೊಡು ಬಾ, ಬಾ. ಬಾ thanks ಕೊಡು ಬಾ.
ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಮ್ಮ ಯಜಮಾನರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡೋರು ಅಂತ. ಅದೇ ಬ್ಲಡ್ ನನ್ನ ಮಗ್ಳಿಗೆ ಬಂದಿದೆ.
ಟಿವಿಲಿ ಹೆಂಗೆ ಸ್ಟೆಪ್ ಹಾಕ್ತಾರೋ ಅದನ್ನೇ ನೋಡಿ ಹಂಗೆ ಮಾಡ್ತಾಳೆ. ನನ್ಗಂತೂ ಅವಳು ಡ್ಯಾನ್ಸ್ ಮಾಡೋದು ನೋಡ್ತಾ ಇದ್ರೆ ನನ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಯಜಮಾನ್ರನ್ನೇ ನೋಡ್ದಂಗ್ ಆಗುತ್ತೆ ನನ್ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ರೆ. ಇವಳೇ ಹಿಂಗೆ, ಇನ್ ನನ್ ಮಗ ದೊಡ್ಡವನಾಗ್ಬಿಟ್ರೆ ಅವ್ನ್ ಹಿಂಗ್ ಹೆಂಗ್ ಮಾಡ್ತಾನೋ. ನಾನ್ ನೋಡ್ಕೊಂಡ್ ಹಂಗೇ ನಿಂತ್ಕೊಂಡಿದ್ದೆ. ಅವಳು ನೋಡಿ, ನೀವೇ ನೋಡಿ ಹೆಂಗ್ ಮಾಡ್ತಾ ಇದ್ದಾಳೆ. ಅದು ಸಾಂಗ್ ಹಾಕಿದ್ರು, ಆ ಸಾಂಗ್ ಮ್ಯೂಟ್ ಮಾಡ್ಬಿಟ್ಟು ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ನೋಡಿ. ನನ್ಗೆ ಒಂಥರ ಖುಷಿ, ಹೇಳ್ಕೊಳಕ್ ಆಗಲ್ಲ, ಅಷ್ಟು ಖುಷಿ ಆಗ್ತಿತ್ತು ನಂಗೆ ಅವಳು ಡ್ಯಾನ್ಸ್ ಮಾಡ್ತಾ ಇದ್ರೆ. ಹಂಗೇ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ. ಸೋಮವಾರದಿಂದ ಕಳಿಸ್ತೀನಿ ನಾನು.
ಬಾಮ್ಮ, ಬಾ ಇಲ್ಲಿ. ಡ್ಯಾನ್ಸ್ ತೋರಿಸ್ತೀನಿ ಬಾ, ನೀನ್ ಆಡಿರೋ ತೋರಿಸ್ತೀನಿ ಬಾ ಇಲ್ಲಿ. ಕಳಿಸ್ತೀನಿ ಬಾ ಸೋಮವಾರದಿಂದ. ನೋಡಿ, ತೋರಿಸ್ತೀನಿ ಬಾ. ಇನ್ನು ಕೆಳಗೆ ನೋಡ, ಯಾರದು? ಆ ಇರು, ಫಿಶ್ ತಗೊಬರ್ತೀನಿ ಹೋಗಿ. ಹಂಗೆ ನಿಂಗೆ.
60, 120, 100, 70 ರೂಪಾಯಿ ತಲೆ. 120, 100, 60, 100 ರೂಪಾಯಿ 100, 100 ರೂಪಾಯಿ ಪ್ಲೇಟ್ ಕಬಾಬು, 70 ರೂಪಾಯಿ ತಲೆ.
ಘಾಟಿಗೆ ಕುತ್ಕೊಳಕ್ ಅಲ್ಲಿ ನಿಂತ್ಕೊಳಕ್ ಆಗ್ಲಿಲ್ಲ, ಈ ಕಡೆಗೆ ಬಂದು ಕುತ್ಕೊಬಿಟ್ಟಿದೀನಿ ನಾನು. ಆಯ್ತಾ ಅಂಕಲ್?
ಯಾಕೋ ಫಿಶ್ ತಿನ್ಬೇಕು ಅನ್ಸ್ತು ನನಗೂ ನನ್ನ ಮಗಳಿಗೂ. ಸೊ ಫಿಶ್ ಎಲ್ಲ ತಗೊಂಬಂದ್ವಿ. ಇವತ್ತು ಸ್ವಲ್ಪ ಡೇ ಚೆನ್ನಾಗಿತ್ತು ಅಂತ ಅನ್ಕೊಂತೀನಿ, ಯಾಕಂದ್ರೆ ನನ್ನ ಮಗಳು ಡ್ಯಾನ್ಸ್ ಮಾಡೋದು ನೋಡಿ ನಂಗೆ ಇದ್ದಿದ್ದು ಖುಷಿ ಆಗೋಯ್ತು. ಇದೇ ಥರ ವಿಡಿಯೋನ ಶೇರ್ ಮಾಡ್ತೀನಿ, ಹಿಂಗೆ ಲೈಕ್ಸ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಶುಕ್ರವಾರದ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much.